ನಮಸ್ತೆ, ಆಯುಧ ಪೂಜೆ ಮತ್ತು ವಿಜಯದಶಮಿ ಹಬ್ಬದ ಶುಭಾಶಯಗಳು ಎಲ್ರಿಗೆ. ನಾವು ದಸರಾ ರಜೆ ಇದ್ದಿದ್ದರಿಂದ ಊರಿಗೆ ಹೋಗಿದ್ವಿ. ಶ್ರೀಕಾಂತ್ ಅವರು ಕೂಡ ಅಲ್ಲೇ ಬಂದಿದ್ದರು. ಹಾಗಾಗಿ ನಾವು ಗಾಡಿ ಪೂಜೆಯನ್ನು ಅಲ್ಲೇ ನಮ್ಮ ದೇವಸ್ಥಾನದಲ್ಲಿ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡಾದಮೇಲೆ ಎಲ್ಲರೂ ಎಲ್ಲಾದರೂ ಒಂದು ರೌಂಡ್ಸ್ ಹೋಗಿ ಬರಬೇಕಲ್ವ ಅಂದ್ಕೊಂಡಾಗ ಶೃಂಗೇರಿ ಹೋಗೋಣ ಅಂದ್ಕೊಂಡ್ವಿ. ಸೊ ಅಲ್ಲಿ ತುಂಬ ರಶ್ ಇರೋದ್ರಿಂದ ಬೇಡ ಅಂತ ಹೇಳಿಬಿಟ್ಟು ನಮ್ಮೂರ ಹತ್ರದಲ್ಲಿರೋ ಹರಿಹರಪುರ ಮಠಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಇದು ಜಗದ್ಗುರುಗಳಾದ ಆದಿಶಂಕರಾಚಾರ್ಯರು ನೇರವಾಗಿ ನಿರ್ಮಿಸಿರುವಂತಹ ಶಾರದಾ ಲಕ್ಷ್ಮೀ ನರಸಿಂಹ ಪೀಠ. ಇದು ಶೃಂಗೇರಿಯಿಂದ ಒಂದು 20 ಕಿಲೋಮೀಟ್ರ್ ದೂರದಲ್ಲಿದೆ ಅಂತ ಹೇಳ್ಬೋದು. ಶೃಂಗೇರಿಗೆ ಯಾರು ವಿಸಿಟ್ ಮಾಡ್ತಾರೆ, ನೀವು ಇಲ್ಲಿಗೆ ಸಹ ವಿಸಿಟ್ ಮಾಡ್ಬೋದು. ಇನ್ನು ನಮ್ಮೂರಿಂದ ಎಷ್ಟು ದೂರ ಇದೆ ಅಂತ ಹೇಳೋದಾದರೆ ಅದು ಕೂಡ ಅಷ್ಟೇ, ಆಲ್ಮೋಸ್ಟ್ 20 ಕಿಲೋಮೀಟ್ರಷ್ಟು ಇರ್ಬೋದು. ನಾವು ಇಲ್ಲಿ ಹೋಗಬೇಕಾದ್ರೆ ಮಧ್ಯಾಹ್ನ ಆಗಿದ್ದರಿಂದ ನಾವು ಸೀದಾ ಊಟದ ಹಾಲಿಗೆ ಹೋದ್ವಿ. ಇಲ್ಲಿ ಊಟದ ಹಾಲಲ್ಲೂ ಅಷ್ಟೇ, ಯಾರು ಪ್ಯಾಂಟ್ ಎಲ್ಲ ಹಾಕ್ಕೊಂಡಿರ್ತಾರೆ, ಅಂದರೆ ಕೆಳಗಡೆ ಯಾರಿಗೆ ಕೂರ್ಲಿಕ್ಕಾಗಲ್ಲ ಅಂಥವರು ಮೇಲ್ಗಡೆ ಫಸ್ಟ್ ಫ್ಲೋರ್ಗೆ ಹೋಗ್ಬೋದು. ಅಲ್ಲಿ ಬಫೆಟ್ ಸಿಸ್ಟಮ್ ಇರುತ್ತೆ, ಮತ್ತು ಮೇಲ್ಗಡೆ ಕೂತ್ಕೊಂಡು ಊಟ ಮಾಡ್ಬೋದು. ಪಂಚೆ ಉಟ್ಟಿರುವಂಥವರು ಕೆಳಗಡೆ ಗ್ರೌಂಡ್ ಫ್ಲೋರಿಗೆ ಹೋದರೆ ಅಲ್ಲಿ ಕೆಳಗಡೆ ಕೂತ್ಕೊಂಡು ಊಟವನ್ನು ಮಾಡ್ಬೋದು. ನಾವು ಮಕ್ಕಳು ಎಲ್ಲ ಒಟ್ಟಿಗೆ ಹೋಗಿರೋದ್ರಿಂದ ಎಲ್ಲರೂ ಊಟವನ್ನು ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ಅಲ್ಲಿಂದ ಹೊರಗಡೆ ಬಂದ್ವಿ. ಅಲ್ಲಿಂದ ನಾವು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೊರಟ್ವಿ. ಊಟ ಶಾಲೆಯಿಂದ ದೇವಸ್ಥಾನಕ್ಕೆ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಹಾಗೆ ಹೊರಗಡೆ ಎಲ್ಲ ನೋಡಿಕೊಂಡು ಹೊರಟ್ವಿ. ಅಲ್ಲಿ ನಿಮಗೆ ಸೆಂಟ್ರಲ್ಲಿ ಮಂಡಿಯೂರಿಗೆ ಕುಳಿತಿರುವಂತಹ ಆಂಜನೇಯ ಸ್ವಾಮಿ ಸ್ಟ್ಯಾಚು ಇದೆ. ಇದು ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿದೆ. ಇದು 27 ಅಡಿ ಎತ್ತರ ಇದೆ. ಇನ್ನೊಂದು ವಿಶೇಷ ಅಂದರೆ ಜೈ ಜೈ ಲಕ್ಷ್ಮೀ ನರಸಿಂಹ, ವಜ್ರ ನರಸಿಂಹ ಅಂತ ಬರೆದಿರುವಂಥ 5 ಲಕ್ಷ ಪುಸ್ತಕಗಳು ಈ ಆಂಜನೇಯ ಸ್ವಾಮಿಯ ಪಾದದಡಿಯಲ್ಲಿದೆ. ಈ ಸ್ಟ್ಯಾಚು ಹತ್ರ ಆಮೇಲೆ ಹೋಗೋಣ ಅಂತ ಹೇಳಿಬಿಟ್ಟು ಫಸ್ಟು ನಾವು ದೇವಸ್ಥಾನದ ಕಡೆ ಎಲ್ಲರೂ ನಡ್ಕೊಂಡು ಹೋದ್ವಿ. ಮಲೆನಾಡಲ್ವಾ, ಇಲ್ಲಿ ಮಳೆ ಕಾಮನ್ನು. ನಾವು ಹೋಗಬೇಕಾದ್ರೂ ಅಷ್ಟೇ ಮಳೆ ಬರ್ತಾನೇ ಇತ್ತು. ಏನಂದರೆ ಈ ಮಕ್ಕಳು ಸುಮ್ಮನಿರಲ್ಲ, ಓಡ್ತಾನೆ ಇರ್ತಾರೆ, ಎಲ್ಲಿ ಜಾರು ಬೀಳ್ತಾರೆ ಅಂತ ಭಯ. ಅಂತೂ ದೇವಸ್ಥಾನ ಹತ್ರ ಬಂದ್ವಿ. ಈ ದೇವಸ್ಥಾನ ಕಲ್ಲಿಂದ ಕೆತ್ತಿರುವಂಥ ಒಂದು ದೇವಸ್ಥಾನ, ತುಂಬಾ ಆಕರ್ಷಣೀಯವಾಗಿದೆ ನೋಡಲಿಕ್ಕೆ. ಇವಾಗಂತೂ ಇದು ಪ್ರವಾಸಿ ತಾಣ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ದೇವಸ್ಥಾನದ ಮುಂಭಾಗದಲ್ಲಿ ಅಗಸ್ತ್ಯ ಮಂಟಪ ಇದೆ. ನಾವು ಫಸ್ಟು ಅಗಸ್ತ್ಯ ಮಂಟಪಕ್ಕೆ ಹೋದ್ವಿ. ಇನ್ನು ನೀವು ಅಲ್ಲಿ ಹರಿತಿರುವಂಥ ನದಿ ನೋಡ್ಬೋದು, ಇದು ತುಂಗಾ ನದಿ. ಈ ಹರಿಹರಪುರ ಮಠ ಏನಿದೆ ಇದು ತುಂಗಾ ನದಿಯ ದಡದಲ್ಲಿದೆ. ಸಪ್ತ ಋಷಿಗಳಲ್ಲಿ ಅಗಸ್ತ್ಯ ಮಹರ್ಷಿಗಳು ಪ್ರಮುಖರಾದವರು. ಈ ಅಗಸ್ತ್ಯ ಮಹರ್ಷಿಗಳು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಮೇಲೆ ತೀವ್ರವಾದ ತಪಸ್ಸನ್ನು ಮಾಡಿ ಈ ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ಪ್ರತ್ಯಕ್ಷ ದರ್ಶನವನ್ನು ಪಡ್ಕೊಂಡು ಅನುಗ್ರಹಿಸಲ್ಪಟ್ಟರು. ಹಾಗೆ ಈ ಅಗಸ್ತ್ಯ ಮಹರ್ಷಿಗಳು ಪೂಜೆ ಮಾಡ್ತಿದ್ದಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ಸಾಲಿಗ್ರಾಮಗಳನ್ನು ಈ ಧರ್ಮಪೀಠದ ಗುರು ಪರಂಪರೆಯವರು ರಕ್ಷಣೆ ಮಾಡ್ತಾ ಇದ್ದಾರೆ. ಹಾಗೆ ಇಂದಿಗೂ ಅದನ್ನು ಪೂಜಿಸ್ತಾ ಇದ್ದಾರೆ. ಅಲ್ಲಿಂದ ನಾವು ಸೀದಾ ದೇವಸ್ಥಾನ ಹತ್ತಿರ ಬಂದ್ವಿ. ದೇವಸ್ಥಾನದ ಒಳಭಾಗದಲ್ಲಿ ಮೊಬೈಲ್ ಅಲೋ ಇರೋದಿಲ್ಲ, ಹಾಗಾಗಿ ಹೊರಗಡೆಯಿಂದನೇ ಕೆಲವೊಂದು ವಿಡಿಯೋಗಳನ್ನ ಮಾಡ್ಕೊಂಡ್ವಿ. ಒಳಗೆ ನಿಮಗೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಶಾರದಾ ಪರಮೇಶ್ವರಿ ಹಾಗೆ ಶಂಕರಾಚಾರ್ಯರು ಈ ಮೂರು ಜನಕ್ಕೂ ಈ ಒಂದೇ ದೇವಾಲಯದಲ್ಲಿ ಪೂಜೆ ನಡೆಯುತ್ತೆ. ಅಷ್ಟೇ ಅಲ್ಲದೆ ಈ ಒಳಗೆ ಫುಲ್ಲು ಕಲ್ಲಿಂದ ಕೆತ್ತಿರುವಂತಹ ದೇವಸ್ಥಾನ ತುಂಬಾ ಸುಂದರವಾಗಿದೆ. ಇದು ನವರಾತ್ರಿ ಸಂದರ್ಭ ಆಗಿರೋದ್ರಿಂದ ಲೈಟ್ಗಳಿಂದ ತುಂಬಾ ಅಲಂಕಾರ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಇನ್ನು ಒಳಗೆ ವಿಷ್ಣುವಿನ ದಶಾವತಾರಗಳು ಮತ್ತು ಕೆಲವೊಂದು ದೇವಾನು ದೇವತೆಗಳ ವಿಗ್ರಹಗಳನ್ನ ಕಲ್ಲಿಂದ ಕೆತ್ತಿದ್ದಾರೆ. ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಇವರ ಇಷ್ಟೇ ಅಲ್ಲದೆ ಪ್ರಹ್ಲಾದನ ಗುಡಿ ಕೂಡ ಇದೆ ಒಳಗೆ, ತುಂಬ ಚೆನ್ನಾಗಿದೆ. ಅದನ್ನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಬಂದುಬಿಟ್ಟು ನಾವು ಹೊರಗಿನಿಂದ ಲಕ್ಷ್ಮೀ ನರಸಿಂಹಸ್ವಾಮಿಯ ವಿಡಿಯೋವನ್ನು ಮಾಡಿದೆ. ಝೂಮ್ ಮಾಡಿ ಮಾಡಿರುವಂತಹ ವಿಡಿಯೋ ಇದು. ಇಲ್ಲಿ 120 ಕೋಟಿ ವೆಚ್ಚದ ಜೀರ್ಣೋದ್ಧಾರ ನಡೀತು. 2022 ಏಪ್ರಿಲಲ್ಲಿ ಮಹಾಕುಂಭಾಭಿಷೇಕ ನಡೀತು. ಇದಾದಮೇಲೆ ಈ ಹರಿಹರಪುರ ಮಠ ಅನ್ನೋದು ಒಂದು ಪ್ರವಾಸಿ ತಾಣ ಆಗಿ ಕನ್ವರ್ಟ್ ಆಗಿದೆ. ಇಲ್ಲಿಗೆ ತುಂಬ ಬೇರೆ ಬೇರೆ ಕಡೆಯಿಂದ ಜನರು ನೋಡಲಿಕ್ಕೆ ಬರ್ತಾರೆ. ಶೃಂಗೇರಿಗೆ ಬಂದವರು ಇದ್ರ ಬಗ್ಗೆ ತಿಳ್ಕೊಂಡು ಇಲ್ಲಿಗೆ ನೋಡಲಿಕ್ಕೆ ಬರ್ತಾರೆ. ನೀವು ಸಹ ಯಾವಾಗಲೂ ಬರದೇ ಇದ್ದರೆ, ಶೃಂಗೇರಿಗೆ ವಿಸಿಟ್ ಮಾಡಿದರೆ ಬರೀ 20 ಕಿಲೋಮೀಟ್ರ್ ಅಷ್ಟೇ. ಇಲ್ಲಿ ಬಂದು ನೀವು ಈ ಪೀಠವನ್ನು ಸಹ ನೋಡ್ಕೊಂಡು ಹೋಗ್ಬೋದು. ತುಂಬಾ ಸುಂದರವಾಗಿರುವಂತಹ ಒಂದು ಕ್ಷೇತ್ರ ಅಂತ ಹೇಳ್ಬೋದು. ದೇವರ ದರ್ಶನವನ್ನು ಮುಗಿಸ್ಕೊಂಡು ನಾವು ಸೀದಾ ಆಂಜನೇಯ ಸ್ವಾಮಿ ಸ್ಟ್ಯಾಚು ಹತ್ರ ಬಂದ್ವಿ. ನಾವು ಸ್ಟಾರ್ಟಿಂಗಲ್ಲಿ ಅಲ್ಲಿ ಸ್ಟ್ಯಾಚು ಹತ್ರ ಹೋಗಿರಲಿಲ್ಲ, ಸೀದಾ ನಾವು ಊಟದ ಹಾಲು ಹಾಗೆ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗಾಗಿ ಇವಾಗ ನಾವು ಸ್ಟ್ಯಾಚು ಹತ್ರ ಬಂದ್ವಿ. ಇಲ್ಲಿ ಆಂಜನೇಯ ಸ್ವಾಮಿ ಸ್ಟ್ಯಾಚು ಹತ್ರ ಆಂಜನೇಯ ಸ್ವಾಮಿಯ ನಿಜಪಾದ ದರ್ಶನವನ್ನು ಕೂಡ ಮಾಡ್ಬೋದು. ನಾವೆಲ್ಲರೂ ಪ್ರತಿಯೊಬ್ಬರು ಆಂಜನೇಯ ಸ್ವಾಮಿಯ ನಿಜಪಾದ ದರ್ಶನವನ್ನು ಮಾಡಿಕೊಂಡು ಮುಟ್ಟಿ ನಮಸ್ಕಾರವನ್ನು ಮಾಡ್ಕೊಂಡ್ವಿ. ನಾನು ಆಗಲೇ ಹೇಳ್ದಂಗೆ ಈ ಆಂಜನೇಯ ಸ್ವಾಮಿ ಸ್ಟ್ಯಾಚು 27 ಅಡಿ ಇದೆ. ಹಾಗೆ ಜೈ ಜೈ ಲಕ್ಷ್ಮೀ ನರಸಿಂಹ, ವಜ್ರ ನರಸಿಂಹ ಅಂತ ಬರೆದಿರುವಂತಹ 5 ಲಕ್ಷ ಪುಸ್ತಕಗಳ ಮೇಲೆ ಈ ಆಂಜನೇಯ ಸ್ವಾಮಿ ಸ್ಟ್ಯಾಚು ಕೂತಿದೆ. ಇದನ್ನು ನೋಡ್ತಿದ್ರೆ ಇನ್ನೇನು ಎದ್ದು ಬರಲಿಕ್ಕೆ ರೆಡಿಯಾಗಿರುವಂತಹ ಮೂರ್ತಿ ಅಂತ ಹೇಳ್ಬೋದು. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಜೈ ಹನುಮಾನ್, ಜೈ ಶ್ರೀರಾಮ್.
ಹೆಚ್ಚೇನಲ್ದಿದ್ರೂ ಸ್ವಲ್ಪ ಜನ ಅಷ್ಟು ಪ್ರವಾಸಿಗರಿದ್ದರು. ನಾವು ಕೆಳಗಡೆ ಬಂದು ಮಕ್ಕಳು ನಾವು ಎಲ್ಲರೂ ಸೇರಿ ಕೆಲವೊಂದು ಫೋಟೋಗಳನ್ನ ತಗೊಂಡ್ವಿ. ತಗೊಂಡು ಅಲ್ಲಿಂದ ನಾವು ಹೊರಗಡೆ ಬರಲಿಕ್ಕೆ ರೆಡಿಯಾದ್ವಿ. ಇದು ಆಂಜನೇಯ ಸ್ವಾಮಿ ಹತ್ರ ನಿಂತ್ಕೊಂಡು ನೋಡಿದ್ರೆ ಎಂಟ್ರೆನ್ಸ್ ವ್ಯೂ ಈ ಥರ ಇರುತ್ತೆ. ಒಳಭಾಗದಿಂದ ನೋಡಿದ್ರೆ ಈ ರೀತಿಯಾದ ವ್ಯೂ ಇರುತ್ತೆ. ಇದು ದಿವ್ಯಕ್ಷೇತ್ರ ಹರಿಹರಪುರ. ನೀವೇನಾದರೂ ಈ ರೂಟಲ್ಲಿ ಅಥವಾ ಶೃಂಗೇರಿ ಈ ಥರ ಎಲ್ಲಾದರೂ ಹೋದರೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಹೀಗೆ ಒಂದು ಸಣ್ಣ ಪ್ರವಾಸವನ್ನು ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಇಲ್ಲಿ ಇನ್ನೂ ನೋಡಬೇಕಾದಂಥ ಜಾಗ ಇನ್ನೂ ತುಂಬಾ ಇದೆ. ನಾವು ಅವಸರದಿಂದ ಅರ್ಜೆಂಟಲ್ಲಿ ಬಂದಿರೋದ್ರಿಂದ ಎಲ್ಲ ಕಡೆ ಹೋಗ್ಲಿಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಹೋದರೆ ಖಂಡಿತವಾಗ್ಲೂ ಕಂಪ್ಲೀಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಮುಂದಿನ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಕೂಡ ಮಾಡಿ. ದಸರಾ ಮತ್ತು ದೀಪಾವಳಿ ಹಬ್ಬದ ಶುಭಾಶಯಗಳು, ಹಾಗೆ ದೇವಿಯ ಕೃಪಾ ಕಟಾಕ್ಷ ಎಲ್ಲರಿಗೂ ಸಿಗಲಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತೀನಿ. ಅಲ್ಲಿವರೆಗೆ ಬಾಯ್.